ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? Welcome back to the channel. So ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಏನಪ್ಪ ಇವಳು ಬೆಳಗ್ಗೆ ಬೆಳಗ್ಗೆನೇ ಯಾವುದೋ ಮಾಲ್ಗೆ ಹೋಗ್ಬಿಟ್ಟಿದ್ದಾಳೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಎಸ್, ಇವತ್ತು ನಾನು ರಿಲಯನ್ಸ್ ಡಿಜಿಟಲ್ಗೆ ಬಂದಿದ್ದೀನಿ. Because ನನಗೆ ಒಂದು ಹೇರ್ ಸ್ಟ್ರೈಟ್ನರ್ ಬೇಕಿತ್ತು. ಯಾಕೆಂದರೆ ನನ್ನ ಮಗಳಿಗೆ ತುಂಬಾ ಕೂದಲು ಸಿಕ್ಕಾಗುತ್ತೆ. ನನ್ನ ಮಗಳದ್ದು ಸ್ವಲ್ಪ ಕರ್ಲಿ ಹೇರು, ಹಾಗಾಗಿ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ ತೊಗೊಳ್ಬೇಕು ತೊಗೊಳ್ಬೇಕು ಅಂತ. ಹಾಗೆ ಇವಾಗ ಟೈಮ್ ಕೂಡ ಬಂದಿದೆ. ಸೊ 2 in 1 ತೊಗೊಂಡಿದ್ದೀನಿ, ಒಂದು ಕರ್ಲ್ ಹಾಗೆ ಒಂದು ಸ್ಟ್ರೈಟ್ನಿಂಗು. ಇದು ಯಾವುದೇ ರೀತಿಯ ಪ್ರಮೋಷನಲ್ ವಿಡಿಯೋ ಅಲ್ಲ, ಕನ್ಫ್ಯೂಸ್ ಆಗಬೇಡಿ. ನನ್ನ ಮಗಳಿಗೆ ತುಂಬಾ ಕರ್ಲಿ ಹೇರ್ಸು, ಹಾಗೆ ನನಗೂ ಯೂಸ್ ಆಗುತ್ತೆ, ನನ್ನ ಮಗಳಿಗೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು, ನನಗೆ ಕರ್ಲ್ ಯೂಸ್ ಆಗುತ್ತೆ, ಹಾಗೆ ನನ್ನ ಮಗಳಿಗೆ ಸ್ಟ್ರೈಟ್ನಿಂಗ್ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು 2 in 1 ನೋಡಿ ತೊಗೊಂಡೆ. ಫಿಲಿಪ್ಸ್ ಬ್ರ್ಯಾಂಡಲ್ಲೇ ತೊಗೊಂಡೆ, ಚೆನ್ನಾಗಿರುತ್ತೆ ಕ್ವಾಲಿಟಿ ಅಂತ. ಹಾಗೆ ಇಲ್ಲಿ ಒಂದು ವಾಚ್ನ ಸಹ ನೋಡ್ತಾ ಇದ್ದೆ. ನನಗೆ ಒಂದು ವಾಚ್ ತುಂಬಾ ಇಷ್ಟ ಆಯಿತು, ಬಟ್ ಔಟ್ ಆಫ್ ಸ್ಟಾಕ್ ಆಗಿತ್ತು. ಸೊ ನೆಕ್ಸ್ಟ್ ವೀಕ್ ಬರುತ್ತೆ ಅಂತ ಹೇಳಿದ್ರು. ಬಟ್ ಏನಂತ ಅಂದರೆ ಮೂಡ್ ಇದ್ದಾಗ ತೊಗೊಂಡ್ಬಿಡ್ಬೇಕು, ಹಾಗೆ ಬಜೆಟ್ ಇದ್ದಾಗ ತೊಗೊಂಡ್ಬಿಡ್ಬೇಕು. ಮತ್ತೆ ತೊಗೊಳ್ತೀವಿ ಅಂತಂದರೆ ಅದೆಲ್ಲ ಆಗಲ್ಲ. ಸೊ ಅವ್ರ ಹತ್ರ ಇಲ್ಲ ಅಂತ ಹೇಳಿದ್ರು. ಬಟ್ ಬೇರೆ ಯಾವುದೇ ಡಿಸೈನ್ ನನಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ನಾನೇನು ತೊಗೊಳ್ಳಿಲ್ಲ. ಹಾಗೆ ತುಂಬ ದಿನಗಳಾದಮೇಲೆ ವ್ಲಾಗ್ನ ಹಾಕ್ತಾ ಇದ್ದೀನಿ, ಕಂಟಿನ್ಯೂಸ್ಲಿ ಹಾಕೋಕ್ಕಾಗ್ತಾ ಇಲ್ಲ. ಇನ್ನು ಸ್ವಲ್ಪ ದಿನ ಅದಾದಮೇಲೆ ಎವ್ರಿ ಡೇ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗಂತೂ ಸ್ವಲ್ಪ ನನಗೆ ತುಂಬ ಕಷ್ಟ ಆಗ್ತಾಯಿದೆ ಮನೇಲಿ ಎಲ್ಲಾನು ಮ್ಯಾನೇಜ್ ಮಾಡೋದಕ್ಕೆ. ಇನ್ನು ಸ್ವಲ್ಪ ದಿನದಲ್ಲಿ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ನೈಟ್ 7 o'clock ಆಗಿದೆ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು, ನನ್ನ ಹಸ್ಬೆಂಡ್, ನನ್ನ ಮಗ, ನನ್ನ ಮಗಳು ಹಿಂದ್ಗಡೆ ಇದೆ, ಕಾಣಿಸ್ತಾ ಇಲ್ಲ. ಸೊ ನಾವೆಲ್ಲ ಈಗ ಒಂದು ಸಣ್ಣ ಶಾಪಿಂಗು, ಮನೆಗೆ ಸ್ವಲ್ಪ ಗ್ರೋಸರೀಸ್ ಬೇಕಿತ್ತು. ಸೊ ಅದನ್ನು ಪರ್ಚೇಸ್ ಮಾಡಿಕೊಂಡು ಹಾಗೆ ಸ್ವಲ್ಪ ಏನಾದರೂ ಚಾಟ್ಸ್ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಹಾಗೆ ತುಂಬ ಜನ ತುಂಬ ಥರದ ಕ್ವೆಶನ್ಸ್ ಕೇಳ್ತಾ ಇದ್ದೀರಾ. ಸೊ ನಾನು ಆದಷ್ಟು ಬೇಗ Q&A story ಹಾಕ್ತೀನಿ. ಸೊ ಯಾರ್ದಾದ್ರು ಏನಾದರೂ ಕ್ವೆಶನ್ಸ್ ಇತ್ತು ಅಂತ ಅಂದರೆ ನೀವು ಅಲ್ಲಿ ಕೇಳ್ಬೋದು. ಸೊ ಡೆಫಿನೆಟ್ಲಿ ಫ್ರೀ ಮಾಡಿಕೊಂಡು ಅದಕ್ಕೆಲ್ಲದಕ್ಕೂ ಆನ್ಸರ್ ಮಾಡ್ತೀನಿ. ಶಾಪಿಂಗ್ ಅಂದರೆ ನಾವು ಯಾವಾಗಲೂ ಒಂದೇ ಕಡೆನೇ ನಮ್ಮ ಮನೆ ಹತ್ರ ನಾವು ಪರ್ಚೇಸ್ ಮಾಡೋದು. ಮನೆಗೆ ಏನೇ ದಿನಸಿ ಐಟಮ್ ಬೇಕಂದ್ರೂ ನಾವು ಅಲ್ಲಿಂದನೇ ತೊಗೊಂಬರೋದು. ಅದಕ್ಕೂ ಮುಂಚೆ ಏನಾದರೂ ಚಾಟ್ಸ್ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇಲ್ಲೇ ಮನೆ ಹತ್ರನೇ ಒಂದು ಚಾಟ್ಸ್ ಕಾರ್ನರ್ಸ್ ಎಲ್ಲ ಇವಾಗ ಹೊಸ ಹೊಸದಾಗಿ ಓಪನ್ ಆಗ್ತಾ ಇದೆ. ಆ್ಯಕ್ಚುಲಿ ಇದನ್ನ ನಾವು ಇನ್ಸ್ಟಾದಲ್ಲಿ ನೋಡಿದ್ವಿ, ನಮ್ಮ ಮನೆ ಪಕ್ಕದಲ್ಲೇ ಇರೋದು. ಸೊ ಇಲ್ಲಿ ಟೇಸ್ಟ್ ಮಾಡೋಣ ಅಂತ ಬಂದ್ವಿ. ಅವರು ಹ್ಯೂಜ್ ಕ್ರೌಡ್ ಅದು ಇದು ಅಂತ ಅಂದ್ಬಿಟ್ಟು ಏನು ಇಲ್ಲ, ಕ್ಲೋಸೇ ಆಗೋಗ್ಬಿಟ್ಟಿದೆ. ಸೊ ಹಾಗೆ ಬೇರೆ ಏನಾದರೂ ಇಸ್ಕೊಳ್ಳೋಣ. ನಮ್ಮ ಮನೆ ಪಕ್ಕದ ರೋಡಲ್ಲಿ ಫುಲ್ ಫುಡ್ ಸ್ಟ್ರೀಟ್, ಏನು ಬೇಕಾದ್ರೂ ತಗೋಬೋದು. ಸೊ ಇದು ವೆಜ್ಜು, ಸೊ ನಾವು ತಿನ್ನಲ್ಲ ಸೋಯಾದು. ಅದು ಕಬಾಬು ರೋಲ್.
ನಮ್ಮನೆ ರೋಡಲ್ಲಿ ಯಾವಾಗಲೂ ಇದೇ ಸಿಚುವೇಶನ್, ಯಾವಾಗಲೂ ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. 6 ಗಂಟೆ ಮೇಲೆ ಈ ರೋಡಲ್ಲಿ ಓಡಾಡೋಕ್ಕೆ, 6 ಗಂಟೆ ಮೇಲೆಲ್ಲ, ಅದಕ್ಕೆ ಮುಂಚೆನೇ ಹಿಂಗೆ ಇರುತ್ತೆ, ಬಟ್ 6 ಗಂಟೆ ಮೇಲೆ ಇನ್ನೂ ಜಾಸ್ತಿ ಫುಲ್ ಟ್ರಾಫಿಕ್. ಹಾಗೆ ಇಲ್ಲಿ ನಾನು ರಾಗಿ ಮಿಷಿನ್ಗೆ ಹಾಕ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ಫ್ಲೋರ್ ಮಿಲ್ಗೆ ಬಂದಿದ್ದೆ. ನಾನು ಯೂಶಲಿ ರಾಗಿನ ಹಸಿಟ್ಟೆಲ್ಲ ಹೊರಗಡೆಯಿಂದ ತರಲ್ಲ. ರಾಗಿನ ತೊಗೊಂಡು ಬಂದು ಮನೇಲೇ ಕ್ಲೀನಾಗಿ ಒಂದು 10 ಟೈಮ್ಸ್ ಆದರೂ ವಾಶ್ ಮಾಡಿ ನೀಟಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಮತ್ತೆ ಬಂದು ಮಿಲ್ಲಲ್ಲಿ ಮಾಡಿಸಿ ಅದಾದಮೇಲೆ ರಾಗಿ ಹಸಿಟ್ಟು ಮಾಡಿ ಅದನ್ನು ಮತ್ತೆ ಜರಡಿ ಹಿಡಿದು ನಾವು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡ್ತೀವಿ. ನಮ್ಮ ಮನೇಲಿ ಎವ್ರಿ ಡೇ ನೈಟಲ್ಲಿ ಮುದ್ದೆ ಬೇಕು ನನ್ನ ಹಸ್ಬೆಂಡ್ಗೆ ಹಾಗೆ ನನ್ನ ಮಕ್ಕಳಿಗೆ. ಸೊ ಅಲ್ಲಿಂದ ಇವಾಗ ಮಿಷಿನೆಲ್ಲ ಮಾಡಿಸ್ಕೊಂಡು ಇವಾಗ ನಾವು ಇಲ್ಲೇ ಮನೆ ಹತ್ರನೇ ಒಂದು ಡಿಪಾರ್ಟ್ಮೆಂಟಲ್ ಸ್ಟೋರ್ಗೆ ಬಂದಿದ್ದೀವಿ. ನನಗೆ ತಿಂಗ್ಳಿಗೆ ಒಂದು ಸಲ ಏನಾದರೂ ಗ್ರೋಸರೀಸ್ ತೊಗೊಂಡೆ ಅಂತಂದರೆ ಇನ್ನು 2 ಮಂತ್ಸ್ ನಾನು ಗ್ರೋಸರೀಸ್ ತೊಗೊಳೋದಕ್ಕೆ ಹೋಗಲ್ಲ. ಒನ್ ಟೈಮ್ಗೆ ಆಲ್ಮೋಸ್ಟ್ 15,000 ಹತ್ರ ಹತ್ರ ಆಗುತ್ತೆ. ಅಂದರೆ ರೈಸು, ಆಯಿಲು, ಕಂಪ್ಲೀಟ್ ಮನೆಗೆ ಏನೇನು ಬೇಕೋ ಗ್ರೋಸರೀಸ್ ಎಲ್ಲ ಸೇರಿದ್ರೆ ಒಂದು 15,000 ಅಷ್ಟು ಆಗುತ್ತೆ ನನಗೆ. ಸೊ ಅದು ಒಂದು 2-2.5 ಮಂತ್ಸ್ವರೆಗೂ ನನಗೆ ಗ್ರೋಸರೀಸ್ ಬರುತ್ತೆ. ನನಗೆ ಅವಾಗವಾಗ ಹೋಗಿ ಪ್ರತಿಯೊಂದೂ ಒಂದು ಸಾಸಿವೆ ಜೀರಿಗೆ ಬೇಕು ಅಂದ್ರೂ ಅವಾಗವಾಗ ಹೋಗಿ ತೊಗೊಂಡು ಬರೋದಕ್ಕೆ ಇಷ್ಟ ಆಗಲ್ಲ. ಸೊ ಏನೇ ಇದ್ರೂ ಒಂದು ಸಲಕ್ಕೆ ಎಲ್ಲ ಹೋಗಿ ಎಷ್ಟೆಷ್ಟು ಬೇಕೋ ನನಗೆ 2 ಮಂತ್ಸ್ಗೆ ಅಷ್ಟನ್ನು ತೊಗೊಂಡು ಬಂದು ಇಟ್ಕೊಂಡ್ಬಿಡ್ತೀನಿ. ಅದೇನಂತ ಗೊತ್ತಿಲ್ಲ, ನನಗೆ ಮದುವೆ ಆದಾಗ್ಲಿಂದನೂ ಯಾವಾಗ ನಾನು ರೆಸ್ಪಾನ್ಸಿಬಿಲಿಟಿ ತೊಗೊಂಡೆ ನಂದು ಅಂತ ಅಂದ್ಬಿಟ್ಟು, ಸೊ ಆಗ್ಲಿಂದನೂ ನಾನು ಅದೇ ಥರನೇ ಪದೇ ಪದೇ ಅಂಗಡಿಗೆ ಹೋಗೋದು, ಅದು ತೊಗೊಂಡು ಬಾ ಇದು ತೊಗೊಂಡು ಬಾ ಆ ಥರದ್ದು ಮಾಡಲ್ಲ. ಒಂದು ಸಲ ಹೋಗಿ ಏನಾದರೂ ತೊಗೊಂಡು ಬಂದುಬಿಟ್ರೆ ಮುಗೀತು. ಇನ್ನು ಫ್ರೂಟ್ಸ್ ವೆಜಿಟೇಬಲ್ಸ್ ಕೂಡ ಹಾಗೇ ವೀಕ್ಲಿ ಒನ್ಸ್ ಹೋಗಿ ಏನೇನು ಬೇಕೋ ಎಲ್ಲನೂ ತೊಗೊಂಡು ಬಂದುಬಿಟ್ರೆ 1 ವೀಕ್ ಫುಲ್ಲು ನನಗೆ ಆಗ್ಬಿಡುತ್ತೆ. ಫ್ರೂಟ್ಸ್ ಆಗಲಿ ವೆಜಿಟೇಬಲ್ಸ್ ಆಗಲಿ ಎಲ್ಲನೂ ಅಷ್ಟೇ. ಯಾಕೆಂದರೆ ಮಕ್ಕಳು ಎವ್ರಿ ಡೇ ಸ್ಕೂಲ್ಗೆ ಹೋಗೋದ್ರಿಂದ ನಾನು ಸ್ನ್ಯಾಕ್ಸ್ ಎಲ್ಲ ಮಕ್ಕಳಿಗೆ ಫ್ರೂಟ್ಸ್ ಹಾಕ್ತಾನೆ ಇರ್ತೀನಿ. ಸೊ ಹಾಗೆ ಇವತ್ತು ಬಾಳೆಹಣ್ಣು ಒಂದು ಸ್ವಲ್ಪ ಖಾಲಿಯಾಗಿತ್ತು ಅಂದ್ಬಿಟ್ಟು ಬಾಳೆಹಣ್ಣು ತೊಗೊಂಡೆ. ಆ್ಯಂಡ್ ಇದು ನೇಂದ್ರ ಬಾಳೆಹಣ್ಣು ಚಿಪ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಮಕ್ಕಳಿಗೆ ಆದಷ್ಟು ಲಂಚ್ ಬಾಕ್ಸ್ಗೆ ನಾನು ಹೋಮ್ ಮೇಡೇ ಹಾಕ್ತೀನಿ, ಜಂಕ್ ಫುಡ್ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಹಾಗೆ ಮನೇಲಿ ಡಿನ್ನರ್ ಏನು ಮಾಡಿರಲಿಲ್ಲ, ಇನ್ನು ಚಾಟ್ಸ್ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ವಲ್ಲ, ಒಂದೇ ಸಲ ಡಿನ್ನರ್ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಒಂದು ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಇನ್ನು ನನ್ನ ಹಸ್ಬೆಂಡು ನಮ್ಮ ಜೊತೆ ಬಂದರೆ 90% ಅವ್ರು ಫೋನಲ್ಲೇ ಇರ್ತಾರೆ, ಎಲ್ಲೇ ಹೋದರೂ ಅಷ್ಟೇ. Because ಅವ್ರಿಗೆ ಆಫೀಸ್ ಕಾಲ್ಸ್ ಅಷ್ಟೊಂದು ಇರುತ್ತೆ. ಸೊ ಹಾಗಾಗಿ ಅವರು ಫೋನಲ್ಲೇ ಇದ್ಬಿಡ್ತಾರೆ. ಸಿಗೋ ಟೈಮಲ್ಲಿ ಮಾತಾಡೋದೇ ಸ್ವಲ್ಪ ಕಷ್ಟ ನಾವು. ಹಾಗೆ ಇಲ್ಲಿ ನಾವು ಡಿನ್ನರ್ನ ಆರ್ಡ್ರ್ ಮಾಡ್ತಾಯಿದ್ದೀವಿ. ಇಲ್ಲಿ ಚಿಕನ್ ಶವರ್ಮ ತುಂಬಾ ಚೆನ್ನಾಗಿರುತ್ತೆ, ನಮ್ಗೆ ತುಂಬ ಇಷ್ಟ. ನಾವು ಶವರ್ಮ ರೋಲ್ ತೊಗೊಳೋದಕ್ಕಿಂತ ಪ್ಲೇಟ್ ಶವರ್ಮ ತೊಗೊಳ್ತೀವಿ, because rumali roti ಜೊತೆ ಕೊಡ್ತಾರೆ.
ಅದೊಂಥರ ಚೆನ್ನಾಗಿರುತ್ತೆ. ನಾವು ರೋಲಲ್ಲಿ ತಿನ್ನೋದಕ್ಕಿಂತ ಈ ಥರ ಸಪ್ರೇಟಾಗಿ ತಿನ್ನೋದು ಇನ್ನೂ ಚೆನ್ನಾಗಿರುತ್ತೆ. ವಿತ್ ಸಲಾಡ್ ಜೊತೆ ಸಖತ್ತಾಗಿರುತ್ತೆ. ಆ್ಯಂಡ್ ಆಲ್ಸೋ ಅದ್ರ ಜೊತೆಗೆ ಸ್ವಲ್ಪ ಸಾಫ್ಟ್ ಡ್ರಿಂಕ್ಸು, ಹಾಗೆ ಚಿಕನ್ ನೂಡಲ್ಸು, ಇನ್ನು ನನ್ನ ಹಸ್ಬೆಂಡ್ಗೆ ತಂದೂರಿ ಚಿಕನ್ ಇದನ್ನೆಲ್ಲ ತೊಗೊಂಡ್ವಿ. ಹಾಗೆ ನೆಕ್ಸ್ಟ್ ಬರೋ ವ್ಲಾಗು ನಂದು ಟ್ರಾವೆಲಿಂಗ್ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಹೋಗಿ ಪ್ಯಾಕಿಂಗ್ ಎಲ್ಲ ಮಾಡಬೇಕು. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ಳಿ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಮುಂದಿನ ವ್ಲಾಗಲ್ಲಿ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye, thank you for watching.